ಇವತ್ತು ನಾವು ಜೀವರಕ್ಷಕಗಳು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಜೀವರಕ್ಷಕಗಳು ಅಂದ್ರೆ ಸ್ಟೀರಾಯ್ಡ್ಸ್. ಸ್ಟೀರಾಯ್ಡ್ಸ್ ಅಂತ ಅನ್ನೋದು ಒಬ್ಬ ಮನುಷ್ಯನಲ್ಲಿ ಯಾವುದೇ ರೀತಿ ಸ್ಟ್ರೆಸ್ ಆದಾಗ, ಮನುಷ್ಯನಿಗೆ ತೊಂದರೆ ಆದಾಗ, ಮನುಷ್ಯನ ಇಕ್ಕಟ್ಟಿನಲ್ಲಿದ್ದಾಗ ನಮ್ಮ ದೇಹದಲ್ಲಿ ಕೆಲವೊಂದು ಜೀವರಕ್ಷಕಗಳು ಬಿಡುಗಡೆ ಆಗ್ತವೆ. ಅವು ನಮ್ಮನ್ನ ಕಾಪಾಡಲಿಕ್ಕೆ ಟ್ರೈ ಮಾಡ್ತವೆ. ಸೊ ಅಂತ ಒಂದು ಜೀವರಕ್ಷಕಗಳು ಮೇನ್ ಆಗಿ ಪ್ರೊಡ್ಯೂಸ್ ಆಗೋದು ಅಡ್ರಿನಲ್ ಗ್ಲ್ಯಾಂಡ್. ಕಿಡ್ನಿಯ ಮೇಲೆ, ಎರಡು ಕಿಡ್ನಿಗಳ ಮೇಲೆ ಒಂದು ಟ್ರಯಾಂಗಲ್ ಶೇಪ್ ಸಣ್ಣ ಸಣ್ಣ ಗ್ಲ್ಯಾಂಡ್ ಇರ್ತವೆ. ಅವುಗಳು ಅಡ್ರಿಲಿನ್ನ ಪ್ರೊಡ್ಯೂಸ್ ಮಾಡ್ತವೆ. ಸೊ ಅಡ್ರಿಲಿನ್ ಪ್ರೊಡ್ಯೂಸ್ ಮಾಡೋದಕ್ಕೆ ಅವುಗಳಿಗೆ ಪಿಟ್ಯೂಟರಿ ಗ್ಲ್ಯಾಂಡ್ ಇಂದ ಅಡ್ರಿನೋಕಾರ್ಟಿಕೋಟ್ರೋಫಿಕ್ ಹಾರ್ಮೋನ್, ಮಿನರಲೋಕಾರ್ಟಿಕಾಯ್ಡ್ ಮತ್ತೆ ಗ್ಲೂಕೋಕಾರ್ಟಿಕಾಯ್ಡ್ ನ ರಿಲೀಸ್ ಮಾಡೋಕ್ಕೆ ಪಿಟ್ಯೂಟರಿಯಿಂದ ಸೆನ್ಸೇಷನ್ ಬರ್ತದೆ. ಸೊ ಅಂತ ಅಡ್ರಿಲಿನ್ ಅಂತ ಒಂದು ಹಾರ್ಮೋನ್ ಇರ್ತದಲ್ಲ, ಅದು ನಮ್ಮನ್ನ ಯಾವುದೇ ಆಘಾತ ಒತ್ತಡಗಳಲ್ಲಿ ಕಾಪಾಡುತ್ತೆ. ಒತ್ತಡ ಅಂತ ಅಂದ್ರೆ ಏನು? ನನ್ಗೆ ಹಾವು ಕಚ್ಬೋದು, ಸಡನ್ ಆಗಿ ಆಘಾತ ಆಗುತ್ತೆ, ಶಾಕ್ ಆದಂಗೆ ಆಗುತ್ತೆ, ಆಗ ಅದು ಪಟ್ ಅಂತ ರಿಲೀಸ್ ಮಾಡುತ್ತೆ, ನನಗೆ ಧೈರ್ಯ ಕೊಡುತ್ತೆ, ಹಾರ್ಟ್ ರೇಟ್ ಜಾಸ್ತಿ ಆಗುತ್ತೆ, ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ, I will be comfortable. ನಾನು ಓಡಬೇಕು, ನನ್ನಿಂದ ಒಂದು ಸಿಂಹ ಬರ್ತಿದೆ, ಹಾವು ಬರ್ತಿದೆ, ನಾನು ಫಾಸ್ಟಾಗಿ ಓಡಬೇಕು, ನನಗೆ ಹಾರ್ಟ್ ರೇಟ್ ಜಾಸ್ತಿ ಆಗಬೇಕು, ನನ್ನ ಮಸಲಲ್ಲಿ ಆಕ್ಸಿಜನ್ ಕನ್ಸಂಪ್ಷನ್ ಜಾಸ್ತಿ ಆಗಬೇಕು, ಉಸಿರಾಟ ಜಾಸ್ತಿ ಆಗಬೇಕು, ಸೊ ನನ್ನ ದೇಹದಲ್ಲಿ ನೆಡವಾಗಿ ಡಿಪಾಸಿಟ್ ಆಗಿರೋಂಥ ಗ್ಲೂಕೋಸ್ ಎಲ್ಲ ವಾಪಸ್ ರಕ್ತಕ್ಕೆ ಬರಬೇಕು, ಸೊ ಅದು ನನಗೆ ಎಲ್ಲ ಓಡೋದಕ್ಕೆ ಶಕ್ತಿ ಕೊಡಬೇಕು. ಸೊ ನಮ್ಮ ದೇಹದಲ್ಲಿ ಒಂದು ಸಿಸ್ಟಮ್ ಇರುತ್ತೆ. ಆ ಸಿಸ್ಟಮ್ ಸ್ಟ್ರೆಸ್ ಸ್ಟ್ರೆಸ್ ಮತ್ತೆ ಆ ಟೈಮಲ್ಲಿ ಸ್ಟ್ರೆಸ್ಸಲ್ಲಿ ಏನೆಲ್ಲ ನನ್ನ ದೇಹದಲ್ಲಿ ಪರಿವರ್ತನೆಗಳಾಗುತ್ತೆ ಅಂತ ಒಂದು ಪರಿವರ್ತನೆಯನ್ನ ಮಾಡೋಕ್ಕೆ ಹೆಲ್ಪ್ ಮಾಡುವಂಥ ಆ ಹಾರ್ಮೋನ್ಸ್ ಅಂದರೆ ಸಂದೇಶಕಗಳನ್ನ, ಸಂದೇಶವಾಹಕಗಳನ್ನ ನಾವು ಜೀವರಕ್ಷಕಗಳು ಅಂತ ಹೇಳ್ತೀವಿ. ಕೆಲವೊಂದು ಸತಿ ನಮ್ಮ ದೇಹದಲ್ಲಿ ನಮಗೆ ಬೇಕಾದಂಥ ಅಗತ್ಯವಾದಂಥ ದೇಹ ರಕ್ಷಕಗಳು, ಜೀವರಕ್ಷಕಗಳು ಕಡಿಮೆ ಆಗಿ ಬಿಡುಗಡೆ ಆಗ್ಬೋದು. ಅಂಥ ಸಮಯದಲ್ಲಿ ನಾವು ಹೊರಗಡೆಯಿಂದ ಸಪ್ಲಿಮೆಂಟೇಷನ್ ಕೊಡ್ತೀವಿ. ಆ ಸಪ್ಲಿಮೆಂಟೇಷನ್ನೇ ನಾವು ಸ್ಟೀರಾಯ್ಡ್ಸ್ ಅಂತ ಹೇಳ್ತೀವಿ. ಸೊ ಸ್ಟೀರಾಯ್ಡ್ಸ್ ಅಲ್ಲಿ ನಾವು ಎರಡು ತರ ಡಿವೈಡ್ ಮಾಡ್ತೀವಿ, ಗ್ಲೂಕೋಕಾರ್ಟಿಕಾಯ್ಡ್ಸ್, ಮಿನರಲೋಕಾರ್ಟಿಕಾಯ್ಡ್ಸ್ ಅಂತ. ಗ್ಲೂಕೋಕಾರ್ಟಿಕಾಯ್ಡ್ಸ್ ಅಂದ್ರೆ ಅವನ್ನ ತಗೊಂಡಾಗ ಜನರಲ್ ಆಗಿ ನಮ್ಮಲ್ಲಿ ಶುಗರ್ ಜಾಸ್ತಿ ಆಗ್ತದೆ. ಸೊ ಬೇಸಿಕಲಿ ರಕ್ತಕ್ಕೆ ಸ್ಟೀರಾಯ್ಡ್ಸ್ ಅಂದ್ರೆ ಏನು, ನಮ್ಗೆ ಬೇಸಿಕಲಿ ಎನರ್ಜಿ ಬೇಕು, ನನ್ನಿಂದ ಒಂದು ಯಾವುದೇ ಸಿಂಹ ಬಂದಿದ್ರೆ ನಾನು ಓಡೋಗ್ಬೇಕು, ನನ್ನ ನನಗೆ ಶುಗರ್ನ ಅವಶ್ಯಕತೆ ಇದೆ, ಸೊ ಶುಗರ್ ಜಂಪ್ ಮಾಡ್ತದೆ. ಸೊ ಅಂತ ಒಂದು ಗ್ಲೂಕೋಕಾರ್ಟಿಕಾಯ್ಡ್ ಆಕ್ಟಿವಿಟಿ ಹೆಚ್ಚಾಗಿರುವಂಥ ಜೀವರಕ್ಷಕಗಳು ಡೆಕ್ಸೋ ಡೆಕ್ಸಾಮಿಥಾಸೋನ್, ಅದನ್ನು ನಾವು ಡೆಕ್ಸೋನಾ ಅಂತ ಹೇಳ್ತೀವಿ. ಅದಾದಮೇಲೆ ಮಿಥೈಲ್ ಪ್ರಿಡ್ನಿಸಲೋನ್, ಪ್ರೆಡ್ನಿಸಲೋನ್ ಅಂತ ಹೇಳ್ತೀವಿ. ಅದಾದ ಮೇಲೆ ಡೆಕ್ಸೋನಾ, ಪ್ರೆಡ್ನಿಸಲೋನ್, ಹಿಸ್ಲೋನ್, ವೈ ಟ್ಯಾಬ್ಲೆಟಲ್ಲಿ ನಾವು ವೈಸಲೋನ್ ಅಂತ ಬರಿತೀವಿ, ಹಿಸ್ಲೋನ್ ಅಂತ ಬರಿತೀವಿ. ಸೊ ಇವೆಲ್ಲ ಬೇಸಿಕಲಿ ಡೆಕ್ಸಾಮಿಥಾಸೋನ್, ಹೈಡ್ರೋಕಾರ್ಟಿಸೋನ್. ಹೈಡ್ರೋಕಾರ್ಟಿಸೋನ್ ಸಹಿತ ಶುಗರ್ನ ಅಷ್ಟು ಜಂಪ್ ಮಾಡಲ್ಲ, ಬಟ್ ಬಿ ಪಿ ಜಂಪ್ ಆಗುತ್ತೆ. ಅದರಲ್ಲಿ ಸ್ವಲ್ಪ ಬಿ ಪಿ ಇಂಪ್ರೂವ್ ಆಗುತ್ತೆ ಮತ್ತು ಬ್ರಾಂಕಸ್ ಎಲ್ಲ ಡೈಲೇಟ್ ಆಗ್ತವೆ. ಶಾರ್ಟ್ ಆಕ್ಟಿಂಗ್ ಅದು ಅಷ್ಟು ಹೈಡ್ರೋಕಾರ್ಟಿಸನ್ ಒಂದು ಗ್ಲೂಕೋಸಲ್ಲಿ ಪ್ಲಾಸ್ಮಾ ಹಾಫ್ ಲೈಫ್ ಬಂದ್ಬಿಟ್ಟು ಏಯ್ಟ್ ಟು ಟ್ವೆಲ್ವ್ ಅವರ್ಸ್ ಅಂತ ಹೇಳ್ತಾರೆ. So Dexona is long acting, methyl prednisolone ಸಹಿತ ಲಾಂಗ್ ಆಕ್ಟಿಂಗ್ ಇರ್ತದೆ. ಸೊ ಇವುಗಳನ್ನ ನಾವು ಜೀವರಕ್ಷಕಗಳು ಅಂತ ಹೇಳ್ತೀವಿ. ಸೊ ಜನರಲ್ ಆಗಿ ನಾವೆಲ್ಲ ಕಡೆನೂ ಡೆಕ್ಸೋನಾ, ಹೈಡ್ರೋಕಾರ್ಟ್, ಮಿಥೈಲ್ ಪ್ರಿಡ್ನಿಸೋಲನ್ನ ಹೇರಳವಾಗಿ ಬಳಸ್ತಾ ಇರ್ತೀವಿ ಸ್ಟ್ರೆಸ್ ಅಲ್ಲಿ. ಸರ್, ಈ ಜೀವರಕ್ಷಕಗಳನ್ನ ಬಳಸೋದ್ರೆ ಏನಾಗುತ್ತೆ? ಬಿ ಪಿ ಜಾಸ್ತಿ ಆಗ್ತದೆ, ಶುಗರ್ ಜಾಸ್ತಿ ಆಗುತ್ತೆ, ಉಸಿರಾಟ ಇಂಪ್ರೂವ್ ಆಗುತ್ತೆ, ಅರ್ಥ ಆಗ್ತಿದೆ. ಬಟ್ ನಮ್ಮ ದೇಹದಲ್ಲಿ ಕೊರತೆ ಇದೆ, ನಾವು ಹೊರಗಡೆಯಿಂದ ಸಪ್ಲಿಮೆಂಟೇಷನ್ ಕೊಡ್ತಾ ಇದ್ದೀವಿ. ಸೊ ಯಾವಾಗಲೇ ಆಗಲಿ ಒಂದು ದೇಹ ಒತ್ತಡದಲ್ಲಿದ್ದಾಗ ಎಕ್ಸ್ಟರ್ನಲ್ ಇಂದ ಕೊಡೋದು ತಪ್ಪೇನಲ್ಲ, ಬಟ್ ಅವನ್ನ ತುಂಬಾ ಲಾಂಗ್ ಡ್ಯೂರೇಷನ್ ಒಳಗಡೆ ಯೂಸ್ ಮಾಡಬಾರ್ದು, ಟೇಪರಿಂಗ್ ಮಾಡ್ಕೊಂಡು ಯೂಸ್ ಮಾಡಬೇಕು ಅಂತ ಹೇಳ್ತೀವಿ. ಸೊ ಜೀವರಕ್ಷಕಗಳನ್ನ ನಾವು ಬಳಸುವ ಪ್ರಜ್ಞೆ ಮತ್ತು ಅವುಗಳನ್ನ ಯಾವಾಗ ಬಳಸಬೇಕು, ಹೇಗೆ ಬಳಸಬೇಕು ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ. ಸೊ ಶುಗರ್ ಇರೋ ಪೇಷಂಟ್ಗೆ ನಾವು ಡೆಕ್ಸೋನಾ ಕೊಟ್ಟರೆ ನಮ್ಗೆ ಗೊತ್ತಿರಬೇಕು ಜಂಪ್ ಆಗ್ತದೆ ಶುಗರ್ ಅಂತ. ಹೈಡ್ರೋಕಾರ್ಟ್ ಕೊಡ್ಬೇಕಾದ್ರೆ ಓಕೆ ಬಿ ಪಿ ಜಂಪ್ ಆಗೋ ಚಾನ್ಸ್ ಇದೆ ಅಂತ ಗೊತ್ತಿರಬೇಕು ನಮಗೆ, ಆಯ್ತಾ? ಸೊ ಅದಾದ ಮೇಲೆ ಈ ರೀತಿನಲ್ಲಿ methyl prednisolone long acting very potential steroid. So ಡೆಕ್ಸೋನಾಗೆ anti inflammatory property ಜಾಸ್ತಿ, ಬೇಗ ಇನ್ಫ್ಲಮೇಷನ್ ಕಡಿಮೆ ಮಾಡ್ತದೆ. ಬಟ್ ಶುಗರ್ ಲೆವೆಲ್ಸ್ ಹಂಗೆ ಜಂಪ್ ಆಗ್ತದೆ. ಮಿಥೈಲ್ ಪ್ರಿಡ್ನಿಸೋಲೋನಲ್ಲಿ ಶುಗರ್ ಲೆವೆಲ್ಸ್ ಅಷ್ಟೊಂದು ಜಂಪ್ ಆಗಲ್ಲ, ಬಿ ಪಿನೂ ಅಷ್ಟೊಂದು ಜಂಪ್ ಆಗಲ್ಲ, ಅದು ಪೊಟೆನ್ಷಿಯಲಿ ಇನ್ಫ್ಲಮೇಟರಿ ರೆಸ್ಪಾನ್ಸ್ನ ಕಡಿಮೆ ಮಾಡ್ತದೆ. ಬಟ್ ಈ ಥರ ಫ್ಲುಡ್ರೋಕಾರ್ಟ್ ಅಂತ ಇದೆ, ಅದು ಮಿನರಲೋಕಾರ್ಟಿಕಾಯ್ಡ್ ಆಕ್ಟಿವಿಟಿ ಜಾಸ್ತಿ ಇರ್ತದೆ ಅದರಲ್ಲಿ. So A C adrenocortico posterior pituitary ಮೇಲೆ ವರ್ಕ್ ಮಾ ಇಂದ ಬಿಡುಗಡೆ ಅಡ್ರಿನೋಕಾರ್ಟಿಕೋಟ್ರೋಪಿಕ್ ಹಾರ್ಮೋನ್ ಮಿನರಲೋಕಾರ್ಟಿಕಾಯ್ಡ್ ಆಕ್ಟಿವಿಟಿ ಹೆಚ್ಚಾಗಿರುವಂಥದ್ರೆ ಬಿ ಪಿ ಜಂಪ್ ಆಗಬೇಕಲ್ವ ನಂದು. ಸಿ ಆಘಾತ ಆದಾಗ ಎಲ್ಲ ಗಾಯ ಆಗಿದೆ, ರಕ್ತ ಹೋಗ್ತಿದೆ, ಬಿ ಪಿ ಜಂಪ್ ಮಾಡ್ಬೇಕಲ್ವಾ? ಸೊ ಅಡ್ರಿನಲಿನ್ ಏನು ಮಾಡುತ್ತೆ, ಕಿಡ್ನಿಗೆ ಹೋಗ್ಬಿಟ್ಟು ಕಿಡ್ನಿನಲ್ಲಿ ಬಿ ಪಿ ಮೆಷರ್ ಮಾಡ್ಬಿಟ್ಟು ಬಿ ಪಿ ಇಂಪ್ರೂವ್ ಮಾಡುತ್ತೆ. ಸೊ ಇವನ್ನ ನಾವು ಬೇಸಿಕಲಿ ಹೇಳ್ತೀವಿ ಜೀವರಕ್ಷಕಗಳು. ಸೊ ಜೀವರಕ್ಷಕಗಳು ಸ್ಟೀರಾಯ್ಡ್ ಸರ್ ಕೊಟ್ಬಿಡ್ಬೋದಾ, ಹಂಗ ಅದರಿಂದ ತೊಂದರೆ ಆಗುತ್ತಾ? ವೇಟ್, ಒಬ್ಬ ಕ್ವಾಲಿಫೈಡ್ ಡಾಕ್ಟ್ರು ಅವಳು ಆಫ್ ಲೈಫ್ ಏನಿದೆ ಅಂತ ತಿಳ್ಕೊಂಡು ಸಿಂಗಲ್ ಡೋಸ ಇಲ್ಲ ಟೇಪರಿಂಗ್ ಡೋಸಸ್ ಎಲ್ಲ ಡೆಫಿನೆಟ್ಲಿ ಕೊಡ್ಬೋದು. ಕೊಡೋದ್ರಿಂದ ಬೆನಿಫಿಟ್ಸ್ ಏನಂತ ಅಂದ್ರೆ long term auto immune diseases chances ಕಡಿಮೆ ಆಗ್ತವೆ. ಆಟೋ ಇಮ್ಯುನಿಟಿ ಅಂತ ಅಂದ್ರೆ ನಮ್ಮ ದೇಹದಲ್ಲಿ ಯಾವುದೋ ಒಂದು ವೈರಸ್ ಬಂದಿದೆ, ಏನೋ ಬಂದಿದೆ ಅಂದ್ಕೊಳ್ಳಿ, ಅದು ನನ್ನ ಜಾಯಿಂಟ್ಗಳಿಗೆ ತೊಂದರೆ ಮಾಡ್ತದೆ, ಕವಾಟದಲ್ಲಿರುವ ಹಾರ್ಟಿನ ಹೃದಯದ ಕವಾಟದ ಬಾಗಿಲುಗಳಿಗೆ ತೊಂದರೆ ಮಾಡ್ತದೆ, ಬೋನ್ಸ್ಗಳಿಗೆ ತೊಂದರೆ ಮಾಡ್ತದೆ. ಸೊ ಈ ತರ ಆಗುವಂಥ ತೊಂದರೆಗಳನ್ನ ಸ್ಟೀರಾಯ್ಡ್ ಇಮ್ಯುನೋಮಾಡ್ಯುಲೇಟ್ ಮಾಡೋದ್ರಿಂದ definitely long term side effects, auto immune diseases, ಏಕೆ ಅಕ್ಯೂಟ್ ಕಿಡ್ನಿ ಇಂಜುರಿಗಳು ಜ್ವರದಿಂದಲೇ ಆಗೋದು ಏಕೆ. ಸೊ ಈ ಥರದವನ್ನ ನಾವು ಡೆಫಿನೆಟ್ಲಿ ಕಡಿಮೆ ಮಾಡ್ಬೋದು, ಬಟ್ ಯೋಚನೆ ಮಾಡ್ಕೊಂಡು ಮಾಡಬೇಕು. ಸೊ ಟೋಟಲ್ ಕೌಂಟ್ ಜಾಸ್ತಿ ಇರ್ತದೆ, ಇನ್ಫ್ಲಮೇಷನ್ ಜಾಸ್ತಿ ಇರುತ್ತೆ, ಅವಾಗ ನಾವು ಸ್ಟೀರಾಯ್ಡ್ ಕೊಡೋದ್ರಿಂದ ಇನ್ನೂ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ. ಸೊ ಟೋಟಲ್ ಕೌಂಟ್ ಜಾಸ್ತಿ ಇದೆ, ನಾನು ಸ್ಟೀರಾಯ್ಡ್ ಕೊಡೋಕೆ ಹೋಗ್ತೀನಿ, ಇನ್ನೂ ಟೋಟಲ್ ಕೌಂಟ್ ಎಲಿವೇಟ್ ಆಗುತ್ತೆ, ಆಗ ಪ್ರಾಬ್ಲಮ್ ಆಗುತ್ತೆ. ಸೊ ನಮಗೆ ಸ್ಪಷ್ಟತೆ ಇರಬೇಕು, ಯಾವಾಗ ಎಷ್ಟು ಕೊಡಬೇಕು, ಹೇಗೆ ಟೇಪರ್ ಮಾಡ್ಕೋಬೇಕು, ಯಾವಾಗ ಕೊಡಬೇಕು, ಯಾವ ಥರ ಕೊಡಬೇಕು ಅಂತ. ಯಾಕಂದರೆ ಇವೆಲ್ಲ ಜೀವರಕ್ಷಕಗಳು, ಡೆಫಿನೆಟ್ ಆಗಿ ಇವೆಲ್ಲವೂ ತುಂಬ ಒತ್ತಡದಲ್ಲಿದ್ದಾಗ ಸಾಯುವಂತಹ ಮನುಷ್ಯನನ್ನು ಸಹಿತ ಉಳಿಸುವ ಕೆಪಾಸಿಟಿ ಇರುವಂಥವು. ಧನ್ಯವಾದಗಳು.